ಇವು ಹೊಸು ಎರಡೇ ಅದಾವಲ್ಲ,
ಇನ್ನ ಇಲ್ಲಿ ಒಂದ್ ಐತಿ, ಇಲ್ಲಿ ಒಂದ್ ಐತಿ, ಅಲ್ಲಿ ದೊಡ್ಡದು ನಾಲ್ಕಲ್ಲು.
ಅಲ್ಲೊಂದು ಐತೆ. ಅದೇ ಎಷ್ಟಲ್ಲಿ ಮರಿ ಅಣ್ಣದೇ? ನಾಲ್ಕಲ್ಲಿ. ಏನು ಹೇಳಿ ವ್ಯಾಪಾರ?
ಅದಕ್ಕ ನಲವತ್ತೆರಡು ರೀ.
ನಲ್ವತ್ತೆರಡು. ಇದೆ ನಿಮ್ಮ ಕೈಯಾಗಿದ್ದಿದ್ದ?
ಇದಕ್ರ ಮೂವತ್ತಾರು ಮೂವತ್ತಾರು
ಹಾಂ ಹಾಂ ಮೂವತ್ತಾರು. ಎಷ್ಟಲ್ಲ ಅಣ್ಣದ?
ಎರಡಲ್ಲ.
ಎರಡಲ್ಲ, ಮೂವತ್ತಾರು. ಇದೆ
ಇದಕ್ಕ ಮೂವತ್ನಾಲ್ಕು
ಮೂವತ್ನಾಲ್ಕು. ಎಷ್ಟಲ್ಲ ಅಣ್ಣದೆ?
ನಾಲ್ಕಲ್ಲು.
ನಾಲ್ಕಲ್ಲ. ಇದು ಚೆನ್ನಾಗದ ಮರಿ. ಆಲ್ಮೋಸ್ಟ್ ಯಾರಿಗಾದ್ರೂ ಬೇಕಾಗಿದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ರಿ. ಒಳ್ಳೆ ಸೈಜ್ ಮರಿ ಅದ, ಚೆನ್ನಾಗದ ಅಣ್ಣ. ಕರೆಯದ ಒಂದ ಎಷ್ಟಲ್ಲ ಮರಿ ಅಣ್ಣದ? ನಾಲ್ಕಲ್ಲ. ಏನು ಹೇಳಿ ವ್ಯಾಪಾರ?
ಮೂವತ್ತಾರು.
ಮೂವತ್ತ ಆರು ಸಾವಿರ, ಮೂವತ್ತಾರು ಸಾವಿರ. ಆಲ್ಮೋಸ್ಟ್ ಈ ಮರಿ ಚೆನ್ನಾಗದ ನೋಡ್ರಿ. ಎಪ್ಪತ್ತ ಎಪ್ಪತ್ತು ಕೆ ಜಿ ಲೈವ್ ವೇಟ್, ಎಪ್ಪತ್ತು ಇಲ್ಲಂದ್ರೆ ಎಪ್ಪತ್ತೈದು, almost seventy to seventy five live weight ಬರುತ್ತೆ. ಮೂವತ್ತ್ನಾಲ್ಕು ಹೇಳತ್ತಾರ ಅವ್ರು. ರೀಸನೇಬಲ್ ಆಗತ್ತೆ, ಇನ್ನೂ ಕಡಿಮೆ ಆಗತ್ತೆ ವ್ಯವಹಾರ. ಯಾರಿಗಾದ್ರೂ ಬೇಕಾಗಿತ್ತಂದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ರಿ. ಈ ಮರಿ ನೋಡ್ರಿ ಸೋಲ್ಡ್ ಔಟ್ ಆಗಿದೆ ಆಲ್ಮೋಸ್ಟ್. ರಮೇಶ್ ಅಣ್ಣಾರ್ ಮರಿ, ಇವ್ರದ ಮರಿ. ಹಾಂ, ಮರಿ ನೋಡ್ರಿ ಅನ್ನಾವತ್ತೈತಿ. ಎರಡಲ್ ಮರಿ, ಎರಡಲ್ ಮರಿ. ಆಸ್ಕಿಂಗ್ ಪ್ರೈಸ್ ಫಾರ್ಟಿ ಫೈವ್ ಹೇಳಿದ್ರ, ನಲ್ವತ್ತೈದು ಸಾವಿರ. ಎಷ್ಟಕ್ಕೆ ಆತನ ವ್ಯಾಪಾರದ? ನಲ್ವತ್ತೈದಕ್ಕೆ ವ್ಯಾಪಾರ ಆಗೈತೆ. ಹಾಂ, ನಲ್ವತ್ತೈದಕ್ಕೆ ವ್ಯಾಪಾರ ಆಗೈತೆ ನೋಡ್ರಿ. ಚೆನ್ನಾಗದ, ಹೈಟ್ ಲೆಂತ್ ಮಸ್ತ್ ಐತಿ. ಜಸ್ಟ್ ಎರಡಲ್ಲ, almost live weight seventy to seventy five K G ಐತೆ ನೋಡಿ ನನ್ನ ಪ್ರಕಾರ. Seventy to seventy five K G live weight. ಹಾಕೋಣ ಹಾಕೋಣ.
हेलो गाइस, ये जो बकरा है मैंने amingad बाजार से लिया है, गणेश सर के पास से, GDF channel. मैं ये गणेश सर से जो दो वीक से बोलने के था कि मेरे को बकरा, उनके वीडियोस देखता था, दो बकरा अच्छे अच्छे दिला रहा है सब लोगों को, तो अब मेरे को भी चाहिए था बकरा, तो गणेश सर को मैंने कांटेक्ट किया दो हफ्ते पहले, तो मैंने वो कल बाजार से, वो मेरे को कल बाजार से दिला के भेज के हैं। मैसूर में पिकअप करके ट्रांसपोर्टेशन वही करा के दे रहे हैं। बहुत सर्विस सब अच्छा कर रहे हैं। हाँ ठीक है, thanks.
ಇನ್ನೊಂದ್ ತಿಂಗಳು ಮಾತ್ರ ಬಿಟ್ರೆ ದೀಡ್ ಲಕ್ಷದ ಮಾಲ.
ಒಂದು ಲಕ್ಷದ ಮ್ಯಾಗ ಮಾರುತ್ತಾ?
ಹಾ, ಬೇಕಾದ್ರೆ ಇನ್ನೊಂದ್ ತಿಂಗಳ ಕುರ್ಬಾನಿಗೆ ಈಗ ಸಸ್ತಾ ಒಯ್ಯಪ್ಪ ಅಂತ.
ಅಣ್ಣ, ನನ್ನ ಬ್ಯಾಲೆನ್ಸ್ ಐತಿ ನಿಮ್ಮ ಕಡೆ, ಗೊತ್ತೈತೆ? ಎಷ್ಟಲ್ಲ ಹಾಲಲ್ಲ
ಸರಿ, ಅವ್ನ ಅಂಗಡಿಯಾರ ಕಾಣ್ಲಿ ಮಂದಿಗೆ ಒಂದಿಟ್ಟು. ಏ ನೋಡಿಲ್ಲ.
ಸೌಕರ? ಎಷ್ಟಲ್ಲ? ಆರಲ್ಲು ಆರಲ್ಲು. ಹೈಟ್ ಲೆಂತ್ ಮಸ್ತ್ ಐತಿ ನೋಡ್ರಿ. ಕಾಲ್ ನೋಡ್ರಿ ಎಷ್ಟು ದಪ್ಪ ಐತಿ ಇದ್ರದ್ದು. ಹಾ, ಚಂದ ಐತಿ ಮರಿ. ಆರಲ್ಲ. ಏನ್ ಹೇಳಿರಿ ವ್ಯಾಪಾರ?
ಐವತ್ತೆರಡು.
ಐವತ್ತೆರಡು ರೀ. ಕೊಡೋದ್ರಿ?
ಹೇಳ್ರಿ.
ಅಲ್ಲ, ಹೇಳ್ಬಿಡ್ರಿ. ಲೈವ್ ಐತಿ, ನಾ ಏನ್ ತಗೊಳವಲ್ಲ, ಲೈವ್ ಐತಿ.
ನಲವತ್ತೈದು ಕೊಟ್ಟು.
ನಲ್ವತ್ತೈದು ಕೊಟ್ರೆ ತೊಗೊಂಡು ಹೋಗ್ಬಿಡೋದು. ಆರಲ್ಲ, ಅದಕ್ಕಿಂತ ಕಡಿಮೆ ಇಲ್ಲ. ನಲ್ವತ್ತರ ಒಳಗಿಲ್ರಿ.
ಐತೆ ಹಂಗೆ ಬಂದ್ರೆ ಗಿರಾಕಿ.
ವ್ಯಾಪಾರ ಮಾಡಿದ್ರೆ ಅಂದ್ರೆ ಚೌಕಾಸಿ ಮಾಡಿದ್ರೆ ಐತಿ, ಚೌಕಾಸಿ ಮಾಡಿದ್ರೆ ಐತಿ, ಚೌಕಾಸಿ ಮಾಡ್ಬೇಕ ಅಷ್ಟ.
ಹಾ, ಆಯ್ತು.
ಒಳ್ಳೇದು. ಹಾ ಅಣ್ಣ, ನೀವು ಹೇಳೋದು ವ್ಯಾಪಾರ ಕರೆಕ್ಟ್ ಐತಿ. ನೀವು ಆಲ್ರೆಡಿ ನಾನು ಸಂ ಬೆಳಗ್ಗೆನ ವಿಡಿಯೋ ಮಾಡಿದ್ದೀನಿ. ಇಲ್ಲಿ ಅದ ಒಂದು ವ್ಯಾಪಾರ ನಡೆದೈತೆ ನೋಡ್ರಿ, ಜೋರು ನಡೆದೈತೆ.
ಅದು ಕಾಂಡ ಬರ್ಲದ ನೋಡಿ ನಾವು ಅದನ್ನ ಕೇಳ.
ತೊಗೊಳತ್ತೀರಣ್ಣ? ಇಲ್ಲ, ಹಾ, ನಾ ವಿಡಿಯೋ ಮಾಡಾಕತ್ತಿದ್ದೆ, ಅದಕ್ಕೆ ಅದು ನಾನು ತೊಗೊಳತ್ತಿಲ್ಲ. ಎಷ್ಟಲ್ಲಪ್ಪ ಅದೇ ಹಾಲಲ್ಲ?
ಇನ್ನ ಹಾಲ.
ಏನು ಹೇಳಿ ವ್ಯಾಪಾರ?
ಮೂವತ್ತೆರಡು.
ಮೂವತ್ತೆರಡು. ಕೊಡುದೆ ಹೇಳ್ಬಿಡ.
ಕೇಳ. ಒಂದ್ ಇಪ್ಪತ್ಮೂರು ಹಿಂಗ್ ಬಂದ.
ಇಪ್ಪತ್ತ್ಮೂರು ಹಂಗೆ ಬಂದ್ರೆ ಬಿಟ್ಕೊಡ್ತಿ. ತೂಕ?
ಗಟ್ ಐತ.
ಹ್ಞೂ, forty five, forty to forty five live weight, fifty K G. ಗಿಚ್ಚೈತೆ ಮರಿ, ಫುಲ್ ವೈಟ್, ಬ್ಲ್ಯಾಕ್ ಸ್ಪಾಟ್ ಹತ್ರ ಬ್ಲ್ಯಾಕ್ ಬ್ರೌನಿಶ್ ಐತಿ ಒಂದು ಸ್ವಲ್ಪ ಕಣ್ಣತ್ರ. ಕೊಂಬ್ ನೋಡ್ರಿ ಎಷ್ಟು ಚಂದ ಐತಿ, ಮಾರ್ಬಲ್ ವಿತ್ ಬ್ಲ್ಯಾಕ್ ಲೈನ್ನಲ್ಲಿ. ಆಲ್ಮೋಸ್ಟ್ ಉದ್ದನ್ ಕಿವಿ ಐತಿ, ಭಾರಿ ಐತಿ ಮರಿ. Fifty K G live weight ಬರುತ್ತೆ ನೋಡ್ರಿ ಇದ್ರದ್ದು. ಹಾಲಲ್ಲಿ ಮರಿ ಐತಿ. ಹಾಲಲ್ಲಿ ಅಲ್ತಮ್ಮ, ಕರೆಕ್ಟ್ ಅಲ್ಲ? ಹ್ಞೂ, ಇಲ್ಲೊಂದು ಮರಿ ಐತಿ ನೋಡ್ರಿ, ಚೆನ್ನಾಗದ ಮರಿ ಇದು. ಇದು ಆಲ್ಮೋಸ್ಟ್ ಕೆರೂರು ಸಂತೆಗೆ ಬಂದಿದ್ದು ಕಾಣ್ತೈತಿ ಮರಿ. ಅಣ್ಣ, ಏನು ಹೇಳಿ ವ್ಯಾಪಾರ ಇದಣ್ಣ? ಹಾಂ, ಇಪ್ಪತ್ತ ಎಂಟ. ಎಷ್ಟಲ್ಲ ಮರಿ? ನಾಲ್ಕಲ್ಲ, ಎರಡಲ್ಲ. ಯಾವ ಊರ್ದು ಮರಿ ಅಣ್ಣದ? ಹಾಂ, ಸುಳೇಬಾವಿ. ಮರಿ ಮಾತ್ರ ಚೆನ್ನಾಗೈತೆ ನೋಡ್ರಿ ಅದು.
Fifty fifty five live weight, live weight fifty fifty five. ಏನಪ್ಪ ಹೆಸರು ನಿಮ್ದು ಇಬ್ರದ್ದು? ಯಾಕೆ ಹಂಗೆ ಹೆದರಾಗತ್ರಿ? ಹಾಂ, ಶ್ರೀಶನ ಎರಡು ಎರಡು ನಾ ಎರಡಲ್ಲ ಅಂದಿಲ್ಲ, ಎರಡಲ್ಲ. ರೇಟ ಇಪ್ಪತ್ತೆಂಟು.
ಏ ಏನಾದ್ ಮರಿ ಕೇಳಕ್ ಕುಂತಾರಲ್ಲ.
ಎಷ್ಟಲ್ಲ ಅಣ್ಣದೆ?
ಓಪನ್ ನೋಡೋಣ.
ಓಪನ್. ಏನು ಹೇಳಿರಿ ವ್ಯಾಪಾರ?
ನಲವತ್ತೈದು ಆಗತ್ತೆ ನೋಡೋಣ.
ನಲ್ವತ್ತೈದು, ನಲ್ವತ್ತೈದು ಸಾವಿರ ಓಪನ್. सिंग देखो एकदम बड़ा है, बड़े सिंग में है। लाइव वेट अप्रॉक्स एटी एटी फाइव तक आ जाता, एटी एटी फाइव तक आ जाता। किसी को चाहिए तो कांटेक्ट कीजिए। फुल वाइट में है, लंबे कान में है, बाल देखो एकदम खूबसूरत है उसका, हाइट लेंथ ज़बरदस्त है बच्चा। सिंग एकदम खुले वाला है, खुला सिंग है एकदम शेर के जैसा। फुल वाइट है, प्योर वाइट है, चमकता है धूप में। और लेकिन आज धूप मौसम एकदम ठंडा है, इसके वजह से बच्चा चमक नहीं रहा है, लेकिन बाल में एकदम खूबसूरत ही है।
ಹಾ
ಮಸ್ತ್ ಐತೆ ಮರಿ ಅಣ್ಣ. ಕೊಡೋದಣ್ಣ ಫೈನಲ್?
ಕೇಳೋಣ.
ಹೇಳ್ಬಿಡ, ನೀ ಹೇಳ್ಬಿಡ,
ನೀನ ಹೇಳ್ಬಿಡಿ, ಹಿಂಗೆ ನೀನ ಇದಾಯ್ತಿಲ್ಲ ಅಂತ ಕೇಳ.
ನೀ ಹೇಳ್ಬಿಡಪ್ಪ.
ನಲವತ್ತೆರಡು ಕೊಡೋಣ.
ನಲ್ವತ್ತೆರಡ? ಬರೀ ಎರಡು ಸಾವಿರ ರೂಪಾಯಿ ಕಡಿಮೆನಾ?
ಕೇಳೋಣ. ಅಲ್ಲ ನಾನು ಕೇಳಿನಲ್ಲ, ನೀನು ಕೇಳ.
ನಲ್ವತ್ತೈದು ಹೇಳಿದ್ದೀನಿ, ಕೊಡೋದು ಹೇಳ್ಬಿಡ.
ನೀನ ಸೀದಾ ಹಂಗೆ ಕೇಳೋಣ, ನೀನ ಹಂಗೆ ಕೇಳ,
ಹಾಂ ಹೇಳ್ಬಿಡ, ಓಪನ್ ಐತದ.
ನೀನ ಹಂಗೆ ಕೇಳೋಣ.
ಇಪ್ಪತ್ತೆಂಟ, ಮೂವತ್ತ, ಹಾಂ
ನಲ್ವತ್ತು ಸಾವಿರ ಕೊಡೋಣ.
ನಲ್ವತ್ತು ಸಾವಿರ,
ನಲವತ್ತೈದು ಹೇಳಿದೆ, ಐದು ಸಾವಿರ ಬಿಟ್ಟು ನಲ್ವತ್ತು ಸಾವಿರ ಕೊಡು.
ನಲ್ವತ್ತು ಸಾವಿರ ರೂಪಾಯಿ ಫೈನಲ್ ಹೇಳತ್ತಾರ. ಅದಕ್ಕಿಂತ ಕಮ್ಮಿ ಆಗೋದಿಲ್ಲ
ಕೇಳ್ಬೇಕಣ್ಣ, ನೀವು ಕೇಳಿದ್ರೆ ಆಕೈತಣ್ಣ.
ಅಣ್ಣ. ಸಬ್ಸ್ಕ್ರೈಬರ್ ಲೈವ್ನೇ ಐತೆ, ಅದಕ್ಕನ್ನದು ಮೂವತ್ತಾರು ಸಾವಿರ ರೂಪಾಯಿ ಕೊಡೋದು ಫೈನಲ್.
ನಾ ಮೂವತ್ತಾರು ಸಾವಿರ ಆದ್ರೆ ಕೊಡುದು ನೋಡೋಣ.
ಯಾರಿಗಾದ್ರೂ ಬೇಕಾಗಿದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ರಿ. ಒಳ್ಳೆ ಸೈಜ್ನಾಗ ಐತಿ ಮರಿ, ಮೂವತ್ತಾರು ಸಾವಿರ ರೂಪಾಯಿ ಫೈನಲ್ ಪ್ರೈಸ್ ಹೇಳತ್ತಾರ. ಓಪನ್ ಐತಿ ಅಲ್ಲ, ಪೇಮೆಂಟ್ ಹಾಕಾಕತ್ತಾರ. ಈ ಮರಿ ವ್ಯಾಪಾರ ನಡೆದೈತಿ ನೋಡ್ರಿ. ಎಷ್ಟಲ್ಲ ಅಣ್ಣದ?
ಹದಿನೈದು ನೂರು ಕೊಡು, ಹದಿನೈದು ನೂರು ಕೊಡಿದ್ರೆ ಹದಿನೆಂಟು ಆಗುತ್ತಾ? ಹದಿನೆಂಟು ಆಗುತ್ತಾ? ನಿಮಗೆ ಏನ್ ಹೇಳಕತ್ತಿ? ಎರಡ್ ಸಾವಿರ
ಎಷ್ಟಲ್ಲ ಅಣ್ಣದ?
ಅದಕ್ಕೆ ನಲವತ್ತೈದು ಹೇಳಿ.
ನಲ್ವತ್ತೈದು.
ನಾಲ್ಕಲ್ಲಿ ಮರಿ ಐತಿ ನೋಡು.
ನಾಲ್ಕಲ್ಲ, ನಾಲ್ಕಲ್ಲ ಮರಿ ನಲವತ್ತೈದು ಸಾವಿರ. ಗಡ್ಡ್ಯಾಗ ಭಾರಿ ಐತಿ ನೋಡ್ರಿ, ಚೆನ್ನಾಗದ. ಹೈಟ್ ಲೆಂತ್ ಮಸ್ತ್ ಐತಿ, ತೂಕ ಅದ ಮರಿ.
ಇದು ಒಂದು ಚೆನ್ನಾಗೈತೆ ನೋಡ್ರಿ. ಈ ಮರಿ ಎಷ್ಟಲ್ಲ ಅಣ್ಣದ?
ಜಸ್ಟ್ ನಾಲ್ಕಲ್ಲ ಐತನ.
ನಾಲ್ಕಲ್ಲ, ಜಸ್ಟ್ ನಾಲ್ಕಲ್ಲ. ಏನು ಹೇಳಿರಿ ವ್ಯಾಪಾರ?
ಮೂವತ್ತೈದುವರೆನ
ಮೂವತ್ತೈದುವರೆ. ಕೊಡುದ?
ಹೇಳ್ರಣ.
ಏ ಅಣ್ಣ,
ಕೊಡೋದು ಮೂವತ್ತಾರು ಫೈನಲ್.
ಮೂವತ್ತಾದ್ರೆ ಫೈನಲ್. ಚೆನ್ನಾಗೈತೆ ನೋಡಿ. Fifty fifty five live weight.
ಏನಿಲ್ಲ, ಅದಕ್ಕೇನು ಏನಲ್ಲ ಒಂದು ರೇಟ್.
ಏಟ್ ಅಂದ್ಯಪ್ಪ? ನೀ ಮೂವತ್ತೈದರ ಹೇಳು, ಐವತ್ತರ ಹೇಳು, ಮೂವತ್ತು ಅರವತ್ತು ಸಾವಿರ ಹೇಳು. ಇಪ್ಪತ್ತೈದು ಸಾವಿರ ತೊಗೊಂಡು ಕೊಡ್ತೀವಿ. ಒಂದ ಸೂಟ್ ವ್ಯಾಪಾರ.
ಒಂದ ಮಾತು ಕಟನ್ ಕಟ್ಟಿ
ಒಂದ ಒಂದ್ ರೂಪಾಯಿ ಕೊಡಲ್ಲ ಮ್ಯಾಗ.
ಓಡು ನೋಡಲ್ಲ.
ಮ್ಯಾಗ ಒಂದು ರೂಪಾಯಿ.
ಸೂಟ್ ವ್ಯಾಪಾರ ಒಂದ.
ಇದು ಒಂದಕ್ಕೇನಣ್ಣ?
ಅವನು ಬೇಕಾ ತಗೊಳ್ಳಿ ಸಾಕು. ಐದು ಒಂದ, ಇದು ಒಂದ.
ಎಷ್ಟಲ್ಲ ಮರಿ ಇದು?
ಎರಡಲ್ಲಿ ಮರಿ.
ಎರಡಲ್ಲ ಮರಿ.
ಒಂದ್ ರೂಪಾಯಿ ಕೊಡಲ್ಲ ಅಂತ ಹೇಳಿಲ್ಲ.
ಏನು ಹೇಳಿರಿ ವ್ಯಾಪಾರ?
ನೀವು ಒಂದ್ ಹೇಳಿದ್ರೆ ಅರ್ಥ ಆತಿಲ್ಲ.
ಇನ್ನ ನಿಂತದ್ರಿ ವ್ಯಾಪಾರ. ಅಲ್ಲ, ಮೂವತ್ ಮಾಡಿ ಒಯ್ಯ ಅದನ್ನ.
ನೀವೇನು ಹೇಳಿದ್ರಿ? ಮೂವತ್ತೈದು ಹೇಳಿದ್ರಿ. ಅವರೇ ಇಪ್ಪತ್ತೈದು. ಎರಡಲ್ಲ,
ಬಂದಾಟ ಅಂದ್ಬಿಡುದು ಅದನ್ನ.
ಎರಡಲ್ಲ ಮರಿ.
ನೋಡಿ ಅದ್ ಮರಿ ನೋಡೋಣ.
ಕೇಳ್ರಣ್ಣ, ಏನಾತ ವ್ಯವಹಾರ ಮಾಡ್ರಣ್ಣ.
ಅಲ್ಲ, ಕೇಳಿ ಅದನ್ನ ಮರಿ ಮರಿ ಕೈ ಹಾಕಿ ನೋಡೋದ್ರ ಹೆಂಗೈತಿ?
ಮರಿ ತೋರ್ಸೋಣ.
ಕೊಡು ಬಿಡು.
ಏ ಆಯ್ತಿಲ್ಲ, ಮರಿ ಐತಿ, ತೂಕ ಐತಿ.
ನಾವರೆಲ್ಲಿ ಮರಿ ಹಂಗೈತಿ ಅದು.
Almost live weight fifty five, fifty or fifty five.
ಗಪ್ ಗೆಲ್ಲಂಗಿಲ್ಲ. ಮೂವತ್ ಮಾಡಿ ಏನು
ಕೊಡೋದು ಹೇಳು.
ಅಣ್ಣ ಏನು ಹೇಳಿ ವ್ಯಾಪಾರ? ಹಾಂ, ಮೂವತ್ತೈದ? ಅಲ್ಲ,
ಮುಂದಕ್ಕೆ ಬರ್ಲಿ ತೆಗೆದು ಕಾಯಕ.
ಎರಡಲ್ಲು. ಇದ ಆರಲ್ಲ ಸೌಕಾರ್ದ. ಅಣ್ಣ ಎಷ್ಟು ಹೇಳಿರಿ? ನಲ್ವತ್ತೆರಡು. ಆರಲ್ಲ ಅಲ್ಲಣ್ಣ? ಆರಲ್ಲ. ಈಗ ಇದೊಂದು ಮರಿ ವ್ಯಾಪಾರ ನಡೆದೈತ್ರಿ. ಪೇಮೆಂಟ್ ಹಾಕಾಕತ್ತಾರ. ಮೈಸೂರದವ್ರ ಡನ್ ಆಗೈತಿ. ಆ, ಎರಡಲ್ಲ ಮರಿ ಪೇಮೆಂಟ್ ಸಂಬಂಧ ವೇಟಿಂಗ್. ಇದು ಓಪನ್ ಅಲ್ಲಣ್ಣ? ತೊಗೊಂಡೇನಲ್ಲ ಆಗಲೇ? ಹಾಂ, ತೊಗೊಂಡೇನು, ವ್ಯಾಪ್ ತೊಗೊಂಡೇನು. ಮೂವತ್ತೈದು ಆದ್ರೆ ಕೊಡುದು ಓಪನ್. ಮೂವತ್ತಾರು, ಸಾರಿ, ಮೂವತ್ತಾರು ಆದ್ರೆ ಕೊಡುದು ಫೈನಲ್ ಪ್ರೈಸ್. ಸೌಕರ್ಯ ಏನು ಹೇಳಿರಿ ವ್ಯಾಪಾರ? ಸೌಕರ್ಯ ಏನು ಹೇಳಿರಿ? ತೊಗೊಂಡ್ರೆ ಎಷ್ಟಕ್ಕೆ ರೀ? ಮೂವತ್ತಾರು. ಏನು ಹೇಳಿದ್ರಿ ವ್ಯಾಪಾರ ಅವರು? ಹೇಳಿದ್ರಿ, ಏನು ಹೇಳಿದ್ರಿಣ್ಣ?
ಅದಕ್ಕೆ ನಲ್ವತ್ತೈದು ಇದ್ವಣ್ಣ, ಮೂವತ್ತಾರು ಸಾವಿರ ಕೊಟ್ಟಿವಿ.
ನಲ್ವತ್ತೈದು ಹೇಳಿದ್ರಿ. ಎಷ್ಟಕ್ಕೆ ತೊಗೊಂಡ್ರಿ? ಮೂವತ್ತಾರು ಸಾವಿರ ರೂಪಾಯಿ ಕೊಟ್ಟಿರಿ. ನಾಲ್ಕಲ್ ಮರಿನಾ?
ಹಾಂ, ನಾಲ್ಕಲ್ಲ.
ನಾಲ್ಕಲ್ ಮರಿ. ಅಣ್ಣ ಅದು ವ್ಯಾಪಾರ ಆಗೈತೆ? ಎಷ್ಟಕ್ಕಾಗೈತಣ್ಣ? ನಲ್ವತ್ತಕ್ಕ?
ನಲವತ್ತು ಸಾವಿರ ನಲವತ್ತು ಸಾವಿರ ನಲವತ್ತು ಸಾವಿರ ನಲವತ್ತು ಸಾವಿರಕ್ಕೆ ಆಯ್ತು ರೀ.
ಹಾಂ ಅಣ್ಣ ನಲ್ವತ್ತು ಸಾವಿರ. ಎಷ್ಟಲ್ಲದ? ನಾಲ್ಕಲ್ಲು. ಇದು ನಾಲ್ಕಲ್ಲು ಮರಿ.
ಇದು ನಾಲ್ಕಲ್ ಮರಿ ಇಲ್ಲ ಐತ್ ನೋಡ್ರಿ. ಮೇನ್ ನಮ್ ಕಾಕಾರ ಇಬ್ರು ಬೆಸ್ಟ್ ಫ್ರೆಂಡ್. ಇದು ನೋಡ್ರಿ ಮಾಲ್ ಮಾಲ್ ಅಂದ್ರೆ ಹಿಂಗೈತಿ ನೋಡ್ರಿ. ಹೈಟ್ ನೋಡ್ರಿ ಅದ್ರದ್ದು ಹೆಂಗೈತಿ, ಆಲ್ಮೋಸ್ಟ್ ಹೈಟ್ ಲೆಂತ್ ಮಸ್ತ್ ಐತಿ ನೋಡ್ರಿ ಇದು. ಏನ್ ಹೇಳಿರಿ ವ್ಯಾಪಾರ?
ಐವತ್ತೇಳು.
ಐವತ್ತ ಐವತ್ತ ಹೇಳಿ, ಶುದ್ಧ ಐವತ್ತ. ಎಷ್ಟಲ್ರಿ? ಆರಲ್ ಮರಿ,
ಇಲ್ಲೊಂದು ವಾರ ಐತಿ ಮರಿ ಏ ಸರಿ ಅಪ್ಪಿ ನೋಡಿ ನಾಲ್ಕಲ್ಲ ಐತಿ ನೋಡೋದು.
ನಾಲ್ಕಲ್ ಮರಿ ಇದ. ಏನ್ ಹೇಳಿ ಅಣ್ಣ ವ್ಯಾಪಾರ?
ಅದು ಆರಲ್ಲ, ಇದು ಆರಲ್ಲ.
ನಲ್ವತ್ತೆರಡು ಹೇಳಿ.
ಆರಲ್ಲ ಅನ್ರಿ? ಆರಲ್ಲ ಅಂತಲ್ಲಣ್ಣ, ತೋರ್ಸ.
ನಾಲ್ಕಲ್ಲ ಐತಳ ಬಾ ನೋಡ್ ಬಾ.
ಹೌದು,
ಅವ್ರ ಹೊಟ್ಟೆಗೆ ಮಂದಿ ಅದ.
ಹೊಟ್ಟೆ ಕಿಚ್ಚಿ ಮಂದಿ ಅಂತ. ಏನ್ ಹೇಳಿಪ್ಪ ವ್ಯಾಪಾರ? ಏನ್ ಹೇಳಿ?
ನಲ್ವತ್ತೆರಡು ಏನೇನ ಕೇಳ ರೇಟ್ ಹೋಯ್ತ್ರಿ.
ನಲ್ವತ್ತೆರಡು ಕೊಡುದ? ನೀ ಹೇಳ್ಬಿಡ.
ನೀ ಏನಾರ ಕೇಳಿ ನಲ್ವತ್ತೆರಡು ಏನಾರ
ನಲ್ವತ್ತೆರಡು ಕೊಡುದ ಹೇಳ್ಬಿಡ. ಲೈವ್ ಅದಿನ್ನ ವ್ಯಾಪಾರ ಮಾಡತ್ತಿಲ್ಲ ನಾ, ನಾ ವ್ಯಾಪಾರ ಮಾಡತ್ತಿಲ್ಲ.
ಅಲ್ಲ ನೀವು ಕೇಳಿ ಅದ ಕೇಳಿ
ಇಷ್ಟಕ್ಕಂದ್ರೆ ಕೊಡ್ತೇನೆ ಅಂತಂದ ಹೇಳ.
ಮೂವತ್ತೈದಾರು ಕೊಡ್ದು ಒಳಗೆ.
ಮೂವತ್ತೈದು ಆದ್ರೂ ಕೊಡೋದು, ಮೂವತ್ತರ ಒಳಗೆ ಮೂವತ್ತೈದರ ಒಳಗಿಲ್ಲ.
ಬೋಲ್ತಾ ಬಿ बोले याक बोले
ನಮ್ಮ ಸಬ್ಸ್ಕ್ರೈಬರ್ ಬೆಂಗಳೂರದವ್ರು ಮರಿ ವ್ಯಾಪಾರ ಮಾಡತ್ತಾರ. ಹಾಂ, star farm star farm star ಫಾರ್ಮ್ದವರು ಮರಿ ತೊಗೊಳತ್ತಾರ ನೋಡ್ರಿ.
Star farm owner
ನಾಲ್ಕಲ್ಲ ಅಣ್ಣದ?
ಎರಡು.
ಆರಲ್ಲ, ಕರೆಕ್ಟ್ ಕರೆಕ್ಟ್, ಆರಲ್ಲ. ಕಾಕಾರ ಹೊಟ್ಟು ಕಾಣ ನಿಮ್ದೆ.
ಮುಂದ ತಂದ ಇರ್ತಾನ ನಡ್ಬಾರ್ಕ.
Second pause ಮಾಡಿ ಸರ್, ಒಂದ್ ಸೆಕೆಂಡ್ ಪಾಸ್ ಮಾಡಿ.
ಹಾ, ಮೂವತ್ತ ಎರಡಕ್ಕ ಸುದ್ದ ಮೂವತ್ತಕ್ಕ ವ್ಯಾಪಾರ ಆಗೈತೆ.
ಮೂವತ್ತಾರು ಮೂವತ್ತಕ್ಕ
ಎರಡಲ್ಲ, ಹೈಟ್ ಲೆಂತ್ ಮಸ್ತ್ ಐತಣ್ಣ ಮರಿ, ಕೊಂಬಿ ಭಾರಿ ಐತಿ.
ಹಾಂ, ಎರಡಲ್ಲ.
ಯಾವ ಊರಣ್ಣ?
ಬೊಮ್ಮನಿಗೆ ಬೊಮ್ಮನಿಗೆ ಬೊಮ್ಮನಿಗೆ.
ಕೊಂಬನಿ
ಬೊಮ್ಮನಿಗೆ ಬೊಮ್ಮನಿಗೆ
ಮರಿ ಮಾತ್ರ ಅನ್ನ ಐತಿ. ಇಷ್ಟ ಆಗಿತ್ತಣ್ಣ ನಿಂಗೆ ಸಂತಾಗಿದೆ.
ನಮಗ ಆಗಿತ್ತಲ್ಲ ಕೇಳಾಕ.
ಮೂವತ್ತೆರಡು, ಎರಡಲ್ಲಿ ಮರಿ. ಆದ್ರೆ ಏನದ ಎದಕ್ಕಂತಂದ್ರೆ ಎರಡಲ್ಲ ಅಂತಂದ್ರೆ ಹೈಟ್ ಲೆಂತ್ ಚೆನ್ನಾಗೈತಿ, ಅದ ಪ್ಲಸ್ ಪಾಯಿಂಟ್.
ಹಣ ಆಡ್ಸಕದ.
ಮತ್ತೆ ಗಡ್ಡ್ಯಾಗ ದಪ್ಪ ಐತಿ. ಗಡ್ಡಿ ತೋರ್ಸೋಣ ಅದ್ರದ ಗಡ್ಡ್ಯಾಗ ನೋಡ್ರಿ ಹೆಂಗೈತದ. ಮೇನ್ ಕಾರಣ ಇದಕ್ಕ ಹೋಗಿದ್ದದು ಮೂವತ್ತೆರಡಕ್ಕೆ. ಎಷ್ಟಕ್ಕ ಆತಪ್ಪ ಅದೇ? ಹಾ, ಇಪ್ಪತ್ತೆರಡ?
ಇಪ್ಪತ್ತಂತಿ ಇಪ್ಪತ್ತೆರಡು ಅಂತ
ಎರಡಲ್ಲ ನಾಲ್ಕಲ್ಲ?
ಅಲ್ಲ ಗಣೇಶನ.
ಎರಡಲ್ಲ.